ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು MDM Karnataka ವೆಬ್ಸೈಟಲ್ಲಿ ನಾವು ನಮ್ಮ ಶಾಲೆಗೆ ಸರಬರಾಜು ಆಹಾರ ಧಾನ್ಯ ಪದಾರ್ಥಗಳ ಮಾಹಿತಿಯನ್ನು ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಅಂದರೆ ಆ್ಯಡ್ ಮಾಡಬೇಕು ಎನ್ನುವ ಒಂದು ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಪ್ಪ ಅಂದರೆ MDMನ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿ ಅಪ್ಡೇಟ್ಗಳನ್ನು ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನೀವು ನಿಮ್ಮ MDM ವೆಬ್ಸೈಟ್ಗೆ ನಿಮ್ಮ ಸ್ಕೂಲ್ ಲಾಗಿನ್ಗೆ ಲಾಗಿನ್ ಆಗಿಬಿಟ್ಟು ಇಲ್ಲಿ ಮೂರು ಮೆನು ಬಾರ್ ಕಾಣ್ತಾ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಒಂದು ಆಪ್ಷನ್ಸ್ ಕಾಣ್ತಾ ಇದೆ, inward item ಅಂತ. ಈ inward item ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಎಂಟ್ರಿ ಆಪ್ಷನ್ ಬರುತ್ತೆ, inward item ಅಂತ. ಸೊ ಈಗ ನಾವು ಹೊಸದಾಗಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ನ್ಯೂ ಅಂತ ಆಪ್ಷನ್ಸ್ ಇದೆಯಲ್ವಾ, ಆ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಕಾಡೆಮಿಕ್ ಇಯರ್ ಅದೇ ಬಂದಿರುತ್ತೆ ಡಿಫಾಲ್ಟಾಗಿ. ಇಲ್ಲಿ ಇನ್ವರ್ಡ್ ಡೇಟ್ ಅಂತ ಇರುತ್ತೆ. ಇನ್ವರ್ಡ್ ಡೇಟ್ ಅಂದರೆ ನಮಗೆ ಆಹಾರ ಸರಬರಾಜು ಆಗುತ್ತಲ್ವ ಆಹಾರ ಧಾನ್ಯಗಳು, ಸೊ ಆ ಸರಬರಾಜು ಆಗಿರ್ತಕ್ಕಂಥ ದಿನಾಂಕವನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಈ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪಿಕ್ ಎ ಡೇಟ್ ಮೇಲೆ ಕ್ಲಿಕ್ ಮಾಡಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ನಿಮ್ಗೆ ಯಾವ ದಿನಾಂಕದಂದು ನಿಮ್ಗೆ ಆಹಾರ ಧಾನ್ಯ ಸರಬರಾಜು ಆಗಿತ್ತು ಆ ಒಂದು ದಿನಾಂಕವನ್ನು ನಾವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಸುಮ್ಮನೆ ಎಕ್ಸಾಂಪಲಾಗಿ ತೋರಿಸ್ತೀನಿ. ಇಲ್ಲಿ ವೆಹಿಕಲ್ ನಂಬರು ಮತ್ತು ಡೆಲಿವರಿ ನೋಟ್ ID ಅಂತ ಇದೆ, ಅವು ಮ್ಯಾಂಡೇಟರಿ ಏನಲ್ಲ, ಓಕೆನಾ. ಸೊ ಈಗ ಯಾವ ರೀತಿ ಆ್ಯಡ್ ಮಾಡಬೇಕಪ್ಪ ಅಂದರೆ ನೋಟ್ ಇದೆ, as per the current instruction item stock inward is temporarily allowed ಅಂತ ಇದೆ. ಸುಮ್ಮನೆ ಜಸ್ಟ್ ಈಗ ನೀವು ತಾತ್ಕಾಲಿಕವಾಗಿ ಆ್ಯಡ್ ಮಾಡ್ಬೋದು. ಇದನ್ನು ಮುಂದೆ ಎಡಿಟ್ ಮಾಡೋದಕ್ಕೂ ಮತ್ತು ಡಿಲೀಟ್ ಮಾಡೋದಕ್ಕೂ ಕೂಡ ಅವಕಾಶಗಳಿದ್ದಾವೆ. ಸೊ ಓಕೆನಾ, ಬಟ್ ಆ್ಯಡ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ ಮುಂದೆ. ಆ್ಯಡ್ inward item ಅಂತ ಇದೆಯಲ್ವಾ, ಸೊ ಐಟಮ್ ನೇಮ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಸುಮಾರಷ್ಟು ಆಹಾರ ಧಾನ್ಯಗಳ ಹೆಸರು ಬರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಫಸ್ಟ್ ವೀಟ್ ತಗೊತೇನೆ.
ಇಲ್ಲಿ ಕೇಳ್ತಾ ಇದೆ, please add opening balance for selected item first ಅಂತ ಕೇಳುತ್ತೆ. ಓಕೆ, ನೋಡಿ, ನೀವು inward item ಆ್ಯಡ್ ಮಾಡಬೇಕಂದ್ರೆ ನೀವು ಈ ವರ್ಷಕ್ಕೆ ಓಪನಿಂಗ್ ಬ್ಯಾಲೆನ್ಸ್ ಆ್ಯಡ್ ಮಾಡಿರಬೇಕು. ಓಪನಿಂಗ್ ಬ್ಯಾಲೆನ್ಸ್ ಆ್ಯಡ್ ಮಾಡಿದರೆ ಮಾತ್ರ ನೀವು ಇನ್ವರ್ಡ್ ಐಟಮ್ನ ಈ ಸ್ವೀಕಾರ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇಲ್ಲ ಅಂದರೆ ನಿಮಗೆ inward item ಆ್ಯಡ್ ಮಾಡೋದಕ್ಕೆ ಬರೋದಿಲ್ಲ. ಓಕೆ, ಸೊ ಹಾಗಾಗಿ ಫಸ್ಟ್ ನೀವು ಓಪನಿಂಗ್ ಬ್ಯಾಲೆನ್ಸ್ನ ಆ್ಯಡ್ ಮಾಡಿ. ಸೊ ಓಪನಿಂಗ್ ಬ್ಯಾಲೆನ್ಸ್ ಯಾವ ರೀತಿ ಆ್ಯಡ್ ಮಾಡಬೇಕಂತ ಈಗಾಗಲೇ ನಾನು ವೀಡಿಯೋಗಳು ಮಾಡಿದ್ದೇನೆ. ಸೊ ನಮ್ಮ ಚಾನಲಲ್ಲಿದೆ, ಹುಡುಕಿ ನೀವು ಅದರ ಪ್ರಕಾರ ಮಾಡ್ಕೊಳ್ಳಿ. ಓಕೆನಾ? ಸೊ ಓಪನಿಂಗ್ ಬ್ಯಾಲೆನ್ಸ್ ಎಂಟ್ರಿ ಆದಮೇಲೆ, ಸೊ ಈಗ ಆಲ್ರೆಡಿ ಒಂದು ಸರಿ ಮಾಡಿದರೆ ಮತ್ತೆ ಪದೇ ಪದೇ ಮಾಡೋ ಅವಶ್ಯಕತೆ ಇಲ್ಲ. Opening balance yearly one time ಅಷ್ಟೇ ಮಾಡ್ಬೋದು. ಇಲ್ಲಿ ಐಟಮ್ ನೇಮ್ ಮೇಲೆ ಸೆಲೆಕ್ಟ್ ಮಾಡ್ತಾನೆ. ಸುಮಾರಷ್ಟು ಆಹಾರ ಧಾನ್ಯಗಳ ಹೆಸರು ಬರ್ತವೆ. ವೀಟ್ ಮೇಲೆ ಸೆಲೆಕ್ಟ್ ಮಾಡ್ತಾನೆ. ಕ್ವಾಂಟಿಟಿ ಅಂದರೆ ಆ ವೀಟನ್ನು ನೀವು ಯಾವ ಕ್ವಾಂಟಿಟಿಯಲ್ಲಿ ಸ್ವೀಕಾರ ಮಾಡಿದ್ರಿ ಅನ್ನೋದನ್ನು ನಾನಿಲ್ಲಿ ಹಾಕ್ತೇನೆ. ಇಲ್ಲಿ ಯೂನಿಟನ್ನು ಸೆಲೆಕ್ಟ್ ಮಾಡ್ಕೋಬೇಕು, kg, gram, litre, ml ಅಂತ. ಸೊ ಅಮೌಂಟ್ ಖಾಲಿ ಬಿಡಿ, ಏನು ತೊಂದರೆ, ಅಮೌಂಟನ್ನು ಹಾಕೋ ಅವಶ್ಯಕತೆ ಇಲ್ಲ. ಓಕೆ, ಸೊ ನೆಕ್ಸ್ಟ್ ನಾನಿಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈಗ ನೆಕ್ಸ್ಟ್ ಇನ್ನೊಂದು ಕಾಲಮು ಎನೇಬಲ್ ಆಗುತ್ತೆ. ಹೇಗೇನು ನಾನು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಮತ್ತೊಂದು ಐಟಮನ್ನು ಸೆಲೆಕ್ಟ್ ಮಾಡ್ಕೊತೇನೆ, ಅದರ ಕ್ವಾಂಟಿಟಿಯನ್ನು ಸೆಲೆಕ್ಟ್ ಮಾಡ್ಕೊತೇನೆ. ನೆಕ್ಸ್ಟ್ ಅಮೌಂಟ್ ಹಂಗೆ ಖಾಲಿ ಬಿಡ್ತೇನೆ. ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತೇನೆ. ಮತ್ತೊಂದು ನೀವೇನು ನಮ್ಮ ಇಲಾಖೆ ಕಡೆಯಿಂದ ನೀವು ಸ್ವೀಕಾರ ಮಾಡ್ತೀರಲ್ವ, ಅವನಷ್ಟೇ ಆ್ಯಡ್ ಮಾಡ್ತಾ ಹೋಗಿ. ಯೂನಿಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆ್ಯಡ್ ಮಾಡ್ತಾ ಹೋಗಿ. ಬಹಳ ತುಂಬ ಸಿಂಪಲ್ ಆಗಿದೆ, ಮೊಬೈಲಲ್ಲೇ ಕೂಡ ಮಾಡ್ಬೋದು. ಹೀಗೆ ನೀವೆಷ್ಟು ಆಹಾರ ಧಾನ್ಯ ಪದಾರ್ಥಗಳನ್ನು ನೀವು ಸ್ವೀಕಾರ ಮಾಡಿರ್ತೀರೋ ಅಷ್ಟು ಆಹಾರ ಧಾನ್ಯ ಪದಾರ್ಥಗಳ ಮಾಹಿತಿಯನ್ನು ಇಲ್ಲಿ ನೀವು ಇಲ್ಲಿ ಏನು ಮಾಡೋಕ್ಕಾಗುತ್ತೆ, ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಎಂದು ಸ್ವೀಕಾರ ಮಾಡ್ತೀರೋ ಆವತ್ತಿಗೆ. ಓಕೆನಾ? ಸೊ ಇಷ್ಟನ್ನು ಎಂಟ್ರಿ ಮಾಡಿಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ ಎಲ್ಲ ಎಂಟ್ರಿ ಮಾಡಿದ್ದೀರ ಅಂತ. ಚೆಕ್ ಮಾಡ್ಕೊಂಡಾದ ಮೇಲೆ ನೋಡಿ, ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಯಾವುದಾದ್ರೂ ಬೈ ಮಿಸ್ ಆಗಿ ನೀವು ಆ್ಯಡ್ ಮಾಡಿದರೆ ಇಲ್ಲಿ ಇಂಟು ಮಾರ್ಕ್ ಇದೆಯಲ್ವ, ಆ ಇಂಟು ಮಾರ್ಕ್ ಒತ್ತಿದ್ರೆ ಅದು ಡಿಲೀಟ್ ಆಗುತ್ತೆ. ಓಕೆ, ಸೊ ಈಗ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಇಲ್ಲಿ ಸೇವ್ ಅಂತ ಇದೆ ನೋಡಿ, ಸೇವ್ ಮೇಲೆ ಕ್ಲಿಕ್ ಮಾಡಿ.
Do you want to save ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. Inward item added successfully with inward ID ಅಂತ ಬರುತ್ತೆ. ಸೊ ಈಗ ನೀವು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿ ಅಂದರೆ, ಹೀಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಸ್ಕ್ರಾಲ್ ಮಾಡ್ತಾ ಬಂದು ಇಲ್ಲಿ ನೀವು ಡೇಟ್ ಹಾಕಿ, ಅಂದರೆ ನೀವು ಯಾವ ಡೇಟಿಂದ ಯಾವ ಡೇಟ್ ಒಳಗೆ ನೀವು inward item ಎಂಟ್ರಿ ಮಾಡಿದ್ರಂದ್ರಲ್ಲ, ಸೊ ಆ ಡೇಟನ್ನು ಹಾಕಿ, ಆ ಡೇಟನ್ನು ಹಾಕಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಇಲ್ಲಿ ನೋಡ್ಬೋದು, ಇನ್ವರ್ಡ್ ಡೇಟ್ ಬಂದಿರುತ್ತೆ, ಅಕಾಡೆಮಿಕ್ ಇಯರ್ ಬಂದಿರುತ್ತೆ, ವೆಹಿಕಲ್ ನಂಬರ್ ಎಂಟ್ರಿ ಮಾಡಿದರೆ ಬರುತ್ತೆ, ಇಲ್ಲಾಂದರೆ ಬರೋಲ್ಲ. ಐಟಮ್ ನೇಮ್ ಬಂದಿರುತ್ತೆ, ಕ್ವಾಂಟಿಟಿ, ಮೆಜರ್ಮೆಂಟು, ಅಮೌಂಟು ಮತ್ತು ಆಪ್ಷನ್ ಕಾಲಮ್ ಅಂತ ಈ ರೀತಿ ಮಾಹಿತಿ ಬಂದಿರುತ್ತೆ. ಓಕೆನಾ? ಸೊ ಇದರಲ್ಲಿ ನೀವೇನಾದರೂ ಮಿಸ್ಟೇಕ್ ಆಗಿದ್ರೆ, ಎಂಟ್ರಿ ಮಾಡೋದು ಮಿಸ್ಟೇಕ್ ಆಗಿದ್ದರೆ ಅದು ಎಡಿಟ್ ಮಾಡೋದು ಕೂಡ ಅವಕಾಶ ಇರುತ್ತೆ. ಯಾವ ರೀತಿ ಅಂದರೆ, ಇಲ್ಲಿ ಪೆನ್ಸಿಲ್ ಸಿಂಬಲ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ do you want to edit for school inward ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೆ ನಾವೇನು ಎಂಟ್ರಿ ಮಾಡಿದ್ರು ಅದೇ ಪೇಜಿಗೆ ಬರ್ತೀವಿ. ಏನು ಎಡಿಟ್ ಮಾಡಬೇಕು ಎಲ್ಲ ಎಡಿಟ್ ಮಾಡ್ಕೊಳ್ಳಿ. ಈಗ ನೋಡಿರಿ, ಆಲ್ರೆಡಿ ಆವಾಗ ಸೇವ್ ಅಂತ ಇತ್ತು, ಈಗ ಅಪ್ಡೇಟ್ ಅಂತ ಬಂದಿದೆ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. Do you want update ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ನೀವು ಹಾಕಿರ್ತಕ್ಕಂಥ ಮಾಹಿತಿ ಅಥವಾ ಇನ್ವರ್ಡ್ ತಪ್ಪಿದೆ ಅಂದರೆ ಇಲ್ಲಿ ಇಂಟು ಮಾರ್ಕ್ ಇದೆ ನೋಡಿ, ಆ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ do you want to delete for school inward ID ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಸರಿನಾ? ಅದು ಡಿಲೀಟ್ ಕೂಡ ಆಗುತ್ತೆ. ಸೊ ಈ ರೀತಿ ನೀವೇನು ಮಾಡ್ಬೋದು, ನಿಮ್ಮ ಶಾಲೆಯ MDM Karnataka ಪೋರ್ಟಲಲ್ಲಿ, ವೆಬ್ಸೈಟಲ್ಲಿ ನಿಮ್ಮ ಶಾಲೆಗೆ ನೀವು ಸ್ವೀಕಾರ ಮಾಡಿದಂತಹ ಆಹಾರ ಧಾನ್ಯ ಪದಾರ್ಥಗಳ ಮಾಹಿತಿಯನ್ನು ನೀವಿಲ್ಲಿ inward item ಆಪ್ಷನ್ಸಲ್ಲಿ ಸುಲಭವಾಗಿ ಎಂಟ್ರಿ ಮಾಡ್ಬೋದು. ಓಕೆ, ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.